ಎಷ್ಟು ದೂರ ಇಲ್ಲಿಂದ?
ಸಾಕು.
ಬಾರ.
ಈ ಈ ಬೆಟ್ಟ ಹತ್ತಿದ್ರೆ ಕರೆಕ್ಟ್ ಆಗುತ್ತೆ ಅದ್ರ ಮೇಲೆ
ಏ ನಡಿಯಾ,
ಹತ್ತೋಣ. ಅಲ್ಲಿ
ಇದು ರೌಂಡ್ ಮಾಡಕ್ಕೆ ಹಿಂಗ್ ಮಾಡಿಯಲ್ಲ
ನೀನು ಯಾವ ಯಾವ ಕರೆದ್ರೆ ಆಗ್ತದ?
ಇವನ್ ಮೊನ್ನೆ ಮೊನ್ನೆಯಿಂದ ಪ್ಲಾನ್ ಹಾಕಿದೀವಿ ಹೋಗೋಣ ಅಂತ.
ಏನ ಅದು ಹೋಗ್ಬೇಕು ಅಂತ ಪ್ಲಾನ್ ಇತ್ತು. ಇವತ್ತು ಬೆಳಗ್ಗೆ ನಾವು ಇದಕ್ಕೆ ಹೋಗ್ಬೇಕಿತ್ತು, ಅದಕ್ಕೆ ಕೌರವ ಕೊಂಡಾಗೆ. ಈ ನನ್ ಮಗ ಮೂರು ನಾಲ್ಕು ಮುಕ್ಕಾಲು ನಾಲ್ಕು ಮುಕ್ಕಾಲು ಕಾಲ್ ಮಾಡ್ಬಿಟ್ಟು ಕಾಲ್ ಮಾಡಿದೆ, ನಾನು ಮೂರು ಮುಕ್ಕಾಲು ಕಾಲ್ ಮಾಡಿ ತಿರ್ಕೊಂಡು ನಿನ್ ಪಿಕ್ಕೇ ಮಾಡಿಲ್ಲ ಅಂತ ವಾದ ಮಾಡ್ತಾನೆ.
ಇವತ್ತಾ
ಅವಾಗ
ಏನ್ ತಿರ್ಗಾಕ ಅವ್ರು ಹೋಗ್ಕೊಂಡಕ್ಕ?
ಫುಲ್ ಕ್ಲೌಡಿ ಆಗಿತ್ತು,
ಮೋಹನ್,
ಓ ತಾಡಿ
ಸಖತ್ತಾಗಿತ್ತು.
ಇಲ್ಲೊಂದು ನನ್ನ ಹೆಸರು ಬರಿತೀನಿ, ನೆಕ್ಸ್ಟ್ ಟೈಮ್ ಬರುವಾಗ ಇದ್ರಲ್ಲಿ ಇರ್ತದೆ.
ಸಾಕ್ಸ್ ನೋಡಿ.
ಇರು ತೋರಿಸ್ತೀನಿ ನೋಡು. ಮತ್ತೆ ಬರೆಯೋದಾ?
ನಿಂತವ್ರಿಗೆ ಅವಾಗ ವಾದ ಮಾಡ್ತಾವ್ರೆ, ಫೋನ್ ಮಾಡೇ ಮಾಡಿದ್ದೀರಿ ಅಂತ. ಮೂರು ನಾಲ್ಕು ಮುಕ್ಕಾಲಲ್ಲಿ
ಅದು ಇಲ್ಲೇ ಆಗ್ತದಾ ಅಲ್ಲ ಬೇರೆಯಾ?
ಒಳ್ಳೇದಾಯ್ತು ಬಿಡಿ, ಕ್ಯಾನ್ಸಲ್ ಆಗಿದ್ದು.
ಏನು
ಇದೇ ಊರಾ ಅವನು ಹೇಳಿದ ಯಾವುದು?
ಏನೋ ಸ್ವಲ್ಪ ಲೇಟ್ ಆಗೋದು.
ಹಾಂ,
ಯಾವ ಯಾಕೇನೋ ಹೇಳ್ತೀನಿ ನೋಡು.
ಏನ
ಇಲ್ಲೇ ಬೆಳಿಗ್ಗೆ ಬರ್ಬೇಕಾದ ಇದ್ಲಿಯಾ?
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಕಡೆ ಈಶಾ ಈಶಾ ಇದೆಯಲ್ಲ,
ಇಲ್ಲಿಂದ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್.
ಹ್ಮ್ ಹ್ಮ್
ಇಲ್ಲ ಅಷ್ಟೇನಾ?
ಐವತ್ತು ಕಿಲೋಮೀಟ್ರು
ಯಾವುದು
ಕೌರವಕೊಂಡ.
ಕೌರವಕೊಂಡ ಈಶಾ ಇದೆಯಲ್ಲ ಚಿಕ್ಕಬಳ್ಳಾಪುರ,
ಕೌರವ ಪಾಂಡವ
ಬೇವರ್ಸಿ
ಕೌರವಕೊಂಡ.
ಕೊಂಡ.
ಹಾಕ್ತಾರ ನೀವು. ಅವ್ರು ಎಡಿಟ್ ಮಾಡಿ ಹಾಕೋದು ಅವರು, ನ್ಯಾಚುರಲ್ ಹಾಕಲ್ಲ ಅವರು.
ಅಬ್ವಿಯಸ್ಲಿ ಬ್ರೋ, ಇನ್ಸ್ಟಾಲ್ ಹಾಕೋದೆಲ್ಲ ಎಡಿಟ್.
ನಾವು ಹಿಂಗ್ ಹೋಗಿ ಇಳಿತಿದೀವಲ್ಲ,
ಮೇಲ್ಕ್ ಹೋಗ್ಬೇಕು.
ಏನು ಮೇಲ್ಗಡೆ ಅಲ್ಲಿ ಹೋಗ್ಲಿಕ್ಕೆ
ಹಾ,
ಅಲ್ಲ, ನಾವು ಆಚೆ ಹೋಗ್ಬೇಕಿತ್ತು.
ನಾವು ಗಾಡಿನ ಇಲ್ಲೇ ನಿಲ್ಲಿಸ್ಬೋದಿತ್ತಲ್ಲ.
ನಂಗೆ ಡೌಟು,
ನಾ ಸಿಕ್ಕಣ ಅನ್ಕೊಂಡೆ, ನೀನು ನೋಡಿ.
ಏ ಬೆಟ್ಟ ಹತ್ತಕ್ ಬಂದಿದ್ದು ಕಣೋ,
ಬೆಟ್ಟ ಹತ್ಬೇಕಾದ್ರೆ ವಾಪಸ್ ಹೋಗ್ಬೇಕು, ಇಲ್ಲೇ ಹತ್ತೋ ಬಾ.
ಇಲ್ಲೇ ಸ್ಟಾರ್ಟ್ ಮಾಡ್ಬೋದಿತ್ತಲ್ಲ ಹತ್ತಕ್ಕೆ. ಇಲ್ಲ ಕಾವ ಕರ್ಕೊಂಡೋಗ್ತೀನಿ, ತಲೆ ಕೆಡ್ಸ್ಕೊಬೇಡ.
ನಾನ್ ತಿಂದು ಬಂದೆ.
ಅವನು ತಿಂದು ಬಂದವನು.
ನಂಗೆ ಹೊಟ್ಟೆ ಸಿಗ್ತಿದೆ ಆರ್ಡರ್
ಲೇ, ಮನೇಲಿ ಒಬ್ಬಟ್ಟೆಲ್ಲ ಮಾಡ್ತಾರೋ
ಏನ್ ಬ್ರೋ ಹಬ್ಬ?
ನೀವು ಬಂದಿರೋದಕ್ಕೆ.
ಅಯ್
ಅಯ್ಯ ಖಾರ ಬೇಕಂತ ಕಣ, ಇದು ಏನೋ ಖಾರದ ಪುಡಿ,
ಅವನ್ ಸ್ವೀಟ್ ತಿನ್ನಲ್ಲ ಬ್ರೋ ಅವನು.
ಯಾರು ಖಾರ ಬೇಕಾದ್ರೆ ಅನ್ನ ರಸ ಸಿಗುತ್ತೆ.
ಖಾರದ ಪುಡಿ ಹಾಕ್ಬಿಟ್ಟು ಕೊಟ್ಬಿಡು. ಏ ಬೇಗ ಮುಗ್ದೋಗ್ಬಿಡುತ್ತೆ ಕಣೋ, ಸಖತ್ತಾಗೈತೆ ಕಣೋ.
ಇಲ್ಲೇ ಹತ್ತ, ಇಲ್ಲೇ ಸ್ಟಾರ್ಟು,
ಏನಿಲ್ಲ ಈ ಏನ್ ಏನಿಲ್ಲ, ಈ ಮರ ಮೇಲೆ ಹತ್ತಿದ್ರೆ
ಇಲ್ಲೇ ಸ್ಟಾರ್ಟ್ ಮಾಡ್ಬಿಡೋಣ ಕಣೋ ಹತ್ತಕ್ಕೆ.
ಇದೇ ಹತ್ತೋದು ಮೇನು, ಇಲ್ಲೇ ಹತ್ತೋದು.
ಸಾಕು ಬಿಡು.
ಹತ್ಕೊಂಡು ನಡಿಯ, ಓಡ್ತಾ ಓಡ್ತಾ ಇರು, ಓಡ್.
ಒಳ್ಳೆ ದಾರಿ ಬಿಟ್ಟಿಯ, ಯಾವ್ದೋ ಗುಡ್ಡೆಯಲ್ಲಿ ಕರ್ಕೊಂಡು ಹೋಗ್ತಾನೆ ಅವನು.
ಏ ಇದನ್ನ ಅದಕ್ಕಿಂತ ದೊಡ್ಡದಿದೆ ಕಣ,
ಅದಕ್ಕಿಂತ
ಆ ಚಿಕ್ಕದಾಗಿದೆ ಕಡೆ ಇದು.
ಈ ಬೆಟ್ಟ ನಾನು ಹತ್ತಿದಾಗೆ ಆಯ್ತಾ?
ನಾವು ಸ್ಲಿಪ್ಪರ್ ಸ್ಲಿಪ್ಪರ್ ಹಾಕೊಂಡು ಹತ್ತಿದ್ದೀವಿ ಅಷ್ಟೇ.
ನಾನು ಈ ಜಾರು ಸಪ್ಪಲಿ ಹಾಕಿ ಕೈಯಲ್ಲಿ ಹಾಕಿ ಇಟ್ಕೊಳ್ಬೇಕಂತ,
ನಮ್ಮ ಬ್ಯಾಕ್ ಸೈಡ್ ಬಂದು ಎಲ್ಲರೂ
ಇವು ಹಂಗೆ ನಾವು ಸ್ಲಿಪ್ಪರ್ ಹಾಕಿ ಹತ್ತೀವಿ, ಹತ್ತಾ ಹೋಗ್ತೀವಿ ನಡಿ.
ಹಾ ಇವಾಗ ನಾನು ಅಷ್ಟೇ
ಕೈಯಲ್ಲಿ ಹಿಡ್ಕೊಂಡು ಹತ್ಬೇಕಷ್ಟೇ ಚಪ್ಪಲಿ.
ಗಡಾಕಲ್ಲೊಂದು ಇದೇ ಸ್ಲಿಪ್ಪರ್ ಹತ್ತಿರೋದು.
ಗಡಾಯ್ಕೊಂಡು ಸ್ಲಿಪ್ಪರ್ ನಾವು ಮೊನ್ನೆ ಅದಕ್ಕೆ ಹೋಗಿದ್ ನಾನು ತಕ್ಷಣ
ಬಂಡಜೆ
ಅದಕ್ಕೆ ಮಾತ್ರ ಶೂ ಹಾಕೋದು.
ಹೋಗಿದ್ರಾ?
ಇವನು ಹೋಗಿದ್ದೆ, ನಾವು ನೇತ್ರಾವತಿ ಪೀಕ್ ಹೋಗಿದ್ದ.
ಬಂಡೆಜಿನೂ ಸೇಮೇ ಅಲ್ವಾ?
ಇಲ್ಲ,
ಹಾ ಚಿಕ್ಕದು ನಮ್ಗಿಂತ ನೇತ್ರಾವತಿಗಿಂತ ಚಿಕ್ಕದು.
ಆರು ಕಿಲೋಮೀಟರ್ ಅಷ್ಟೇ.
ಇದೆಷ್ಟು ಕಿಲೋಮೀಟರ್ ಇದೆ?
ಅರ್ಧ ಕಿಲೋಮೀಟರ್ ಇಲ್ಲ, ತಗೊಂಡು ನೀನೇ ಮಾಡಬೇಕು.
ಏ ಮೆಲ್ಲ ಮೆಲ್ಲ ಮೆಲ್ಲ. ಹಾವು
ಇಲ್ಲಿಗೆ ಸಕ್ಕತ್ತಾಗಿತ್ತಲ್ಲ.
ನಡಿ ನಡಿ ನಡಿ. ಕಾಲು ಜಾಸ್ತಿ ಇದು ಬೆಳೆದ್ಬಿಟ್ಟೈತೆ.
ಹಾವು ಸಖತ್ತಾಗಿದೆ ಇದು.
ತಗಲ್ಲ ಇದೆ ಇಲ್ಲಿನ.
ಸ್ವಲ್ಪ ಕಷ್ಟ ಇದೆ,
ಕಷ್ಟ ಇದೆ.
ಒಂದು ಫುಲ್ ಕಾಲು ಜಾರ್ತಾ ಇದೆ.
ಫೋಕಸ್ ಆಗ್ತಾ ಇಲ್ಲ ಇದು. ಬೇಗ ಬೇಗ ಒಬ್ಬೊಬ್ರು ಹತ್ತಿ.
ಫುಲ್ಲು ಮುಳ್ಳು ಆಗಲ್ಲ ಅದು.
ಬಾಯಿಲ್ ಮೋಹನ್, ನೀನು ನೀನು ಜನಸೇವೆ ಮಾಡ್ಬೇಕು. ನಾನು ಬಾಯಲ್ಲಿ
ಏನಿಲ್ಲ, ಮೋಹನ್ ಸೊಂಟಕ್ಕೆ ಹಗ್ಗ ಹಾಕುವ.
ಹಂಗಾಗಲ್ಲ ಕಣ, ಫುಲ್ಲು ಮುಳ್ಳು.
ಇಲ್ಲಿ ಬಾயில் ನೀನು.
ಒಂದ್ ನಿಮಿಷ. ಏನ್ ಕೆಲಸ ಇಲ್ಲ ಅಂತ ಗುಂಡಿಯಾ?
ತುಂಬಾ ಚೆನ್ನಾಗಿದೆ ಬೇಡ ನೋಡ್ಕೊಂಡು.
ಏ ಆ ಟಾಪಿಗೆ ಹತ್ಬೇಕು ಕಣ, ನನಗೆ ಫುಲ್ಲು ಕಾಲು ಜಾರ್ತಾ ಇದೆ.
ಹೆಂಗ್ ಬಂದ್ಬಿಡು ಹೆಂಗೆ.
ಬಾರೋ. ಅಯ್ಯೋ ದೇವಾ.
ಬಂಡೆ ಮೇಲೆ ಕಾಲಿಡಿದ್ರು.
ಬಂಡೆ ಮೇಲೆಲ್ಲ ಬ್ರೋ, ಒಂದು ನಿಮಿಷ ನನಗೆ ಕಾಲು ಫುಲ್ಲು ಸ್ವೆಟ್ ಆಗ್ಬಿಟ್ಟಿದೆ.
ನಿನಗೆಲ್ಲ ಹೇಳ್ತಾ ಇರೋದು ಅವ್ರಿಗೆ.
ಮೋಹನ್ ಮೇಲೆ ಹೋಗು, ಸಾಕು, ನಾವು ಹೋಗು, ಅವ್ರು ಬರ್ತಾರೆ.
ಬಂಡೆ ಮೇಲೆ ಕಾಲಿಡಿದ್ರೆ ಹುಲ್ ಮೇಲೆ ಕಾಲಿಡ್ತವ್ರೆ.
ಮೇಲಕ್ಕೆ ಹೆಂಗ್ ಹೋಗೋದು ಯೋಚನೆ ಮಾಡ್ತೀನಿ.
ಹಾ ಬಾ, ಜರ್ಕೋ ಜರ್ಕೋ ಒಂದು ನಿಮಿಷ ಬಾ,
ಇರಿ, ನಾವು ಹೋಗ್ತೀನಿ ಬಿಡು. ಸುಮ್ಮನೆ ಹೋಗು, ಹಂಗೆ ಹರಿದ್ರೆ ಹರಿತದೆ.
ಜರ್ಕೋ ನಿಮಿಷ.
ಇರು,
ಓ, ಇವಾಗ ಅರ್ಥ ಆಯ್ತು ಏನ್ ಹೇಳ್ತಾ ಇದೆ ಅಂತ.
ಹಾ ಹೇಳಿಕೆ ಅಂತ ನಿಧಾನಕ್ಕೆ ಮಾಡಿದ್ದು ಅದಕ್ಕೆ.
ನಂದು ಜುಡಿಯ ಚಪ್ಪಲಿಗೆ ಹಾಕಿ.
ನಮ್ದು ಮೊದಲೇ ಜಾಸ್ತಿ.
ಏನೋ This is mini trekking.
Next level ಏನಿಲ್ಲ ಮತ್ತಿಬ್ರು
ಅದೇ ಪಾಪ ಫೀಲಿಂಗ್ ಚೆನ್ನಾಗೈತೆ.
ಓ ದೇವ,
ಫುಲ್ಲು ಮುಳ್ಳೆಲ್ಲ. ಏ ಇಲ್ಲಿಂದ ಆರಾಮಾಗಿದೆ ಬರ.
ಇಲ್ಲಿಂದ ಪ್ರಾಬ್ಲಮ್ ಇಲ್ಲ.
ಅಯ್ಯೋ ಮಸ್ತಾಗಿದ್ಯೋ.
ಊಹ್,
ನಾಳೆ ಸನ್ರೈಸ್ ಸಿಗುತ್ತೋ ನಂಗೆ ಗೊತ್ತಿಲ್ಲ, ಸನ್ಸೆಟ್ ತೋರಿಸ್ತೀನಿ.
ಹೇಗಿದೆ ಅಲ್ಲ ವರುಣ್ ಮೆಲ್ಲ. ನಂದು ಚಪ್ಪಲಿ ಜಾರ್ತದೆ ಮಾರ ಇಲ್ಲಿ.
ಚಪ್ಪಲಿ ಬಿಚ್ಕೊಂಡ್ಬಿಡು.
ಇಳಿಯೋಕೆ ಇನ್ನೂ ಐತೆ ಅದು ಗಾಡಿ ಇಲ್ಲೇ ಐತೆ.
ಪಾಪ ಏನು ಸನ್ರೈಸ್ ಸನ್ಸೆಟ್ ಬಿಡು, ಸಖತ್. ಅದು ನಾಯಿಬ್ರು ಒದ್ದಾಡ್ಕೊಂಡ್ ಬಂದಿದ್ದೀವಿ ಆ ಕಡೆ, ಹೆಗ್ಗೊತ್ತಿದ್ದು ಗೊತ್ತಾ?
ಎಲ್ಲಿ?
ಅಲ್ಲೆಲ್ಲ ಇಳಿಬಿಟ್ಟು ಆ ಕಡೆ ಹತ್ತಿದ್ ನಾವು.
ಹೌದಾ?
ಅಂದ್ರೆ ನಾನು ಬೇರೆ ಜೀನ್ಸ್ ಪ್ಯಾಂಟ್ ಹಾಕಿದ್ದೆ.
ಆಗತ್ತಾ?
ನೋಡಿ ಫಸ್ಟು.
ವಿಡಿಯೋಗ್ರಾಫರ್ ಚೆನ್ನಾಗಿ ಮಾಡಿ.
ತುಂಬ
ಇನ್ನು ಮೇಲೆ ಹೋಗ್ಬೋದಾ?
ಏ ಕೆಳಗಿಳಿದ್ರೆ ಕಾಣಿಸಲ್ಲ ಮತ್ತೆ. ಯಾವ ಕಡೆ ಹೋಗ್ತಾ ಇದೆಯೋ?
ಹೇಗಿತ್ತು ಬ್ರೋ?
ಇವಿ
ಸುಮ್ಮನೆ ಯಾಕೆ ಹೋಗ್ತೀಯ, ಕೆಳಗೆ ಬಾ.
ಎಲ್ಲಿ ಪಿಕಾಕ್ ಹೋಯ್ತಾ?
ಇದೇ ಮೈನ್ ಮತ್ತೆ ಹೆಂಗ್ ಹೋಗ್ತೀಯ?
ಆ ತೆಲುಗು ಏನಕ್ಕೆ ಕಲಿತೆ ಅನ್ನೋದು ಅವನಿಗೆ ಗೊತ್ತು ಬಿಡಿ, ಹೋಗಿ.
ಅಂಬಾಜಿ ದುರ್ಗ ಬೆಟ್ಟ ಈ ಕಡೆ ಬರುತ್ತಾ? ಈ ಸೈಡ್ ಬರುತ್ತಾ?
ಅದೇಯಾ?
ವ್ಯವಸ್ಥೆ ಈ ಸೈಡ್ ಬರುತ್ತೆ. ಏನೋ ಬಂದಿದ್ದಕ್ಕೆ ಸಾಕ್ತಾ ಆಯ್ತಾ?
ಮೇಲೆ ಹತ್ಬೇಕು
ಸಾರ್ಥಕ.
ಬ್ರೋ. ಸ್ವಲ್ಪ ಆ ಕಡೆ ಬಿಟ್ಬಿಟ್ಟು ಈ ಕಡೆ ನೋಡಿ ಬ್ರೋ.
ಮಸ್ತಿದೆ ಅದು. ಇಲ್ಲಿ ಅದು ಹೈಲೈಟ್ ಆಗಿ ಕಾಣಿಸ್ತಿದೆ ಅದು.
ಬಟ್ ಲ್ಯಾಂಡ್ಸ್ಕೇಪ್ ಸಖತ್ತಾಗಿದೆ.
kailasagiri ಬೆಟ್ಟ ಇದು.
ಅದಾ ಸ್ಟ್ರೈಟ್ ಇರೋದು.
ಹಾ, ಮೋಸ್ಟ್ಲಿ ಅಂಬಾಜಿ ಅದೇ ಅನ್ಸುತ್ತೆ, ಪಕ್ಕದೇ ಅನ್ಸುತ್ತೆ, ಅದೇ ಹೈಟ್ ಇರೋದು. ಅಷ್ಟು ದೂರ ಹೋಗ್ಬೇಕು ನಾಳೆ ಬೆಳಗ್ಗೆ. ಚಿಂತಾಮಣಿ ಬೆಟ್ಟ ಅದು ಬೇರೆ, ಅಲ್ಲಿ ಆಂಜನೇಯ ದೇವಸ್ಥಾನ ಮೇಲೆ ಇರೋದು ಅದು.
ಹಾಂ, ಚಿಕ್ಕದಾ
ಚಿಕ್ಕದೇ ಅದು.
ಅದು? ಮಂದಾರಗಿರಿ ಬೇರೆ ಕಡೆ, ತುಂಬ ದೂರ.
ಅದು ಈ ಕಡೆ ಅಲ್ಲ,
ಹೌದಾ?
ಅದೂ ಮಸ್ತಾಗಿದೆ ಮಂದಾರಗಿರಿ, ಅದಕ್ಕೂ ಹೋಗ್ಬೇಕು.
ಅವನೇ ಶ್ರೀಮನ್ನಾರಾಯಣ.
ಅದು ತಾಲೂಕಪ್ಪ. ಅಲ್ಲಿ ಮನೆಗಳು ಕಾಣಿಸ್ತಾ ಮೇನ್ ತಾಲೂಕು ಅದೇ ಚಿಂತಾಮಣಿ.
ಹಾಯ್ ಬ್ರೋ, ಎಲ್ಲಿ ಅವನ ಮಕ
ಅದೇ
ನಾವು ಕಾಣಿಸಲ್ಲ,
ಕಾಣಿಸ್ತೀರಾ ಬ್ರೋ?
ಕಾಣಿಸ್ತೀರಾ? ಅಡ್ಡ ಬಂದದ
ಸನ್ಸೆಟ್ಟು ಕಾಣಿಸುತ್ತೆ, ಕ್ರೇಜಿ ಇದೆ
ಏನೋ ಇದೆ ಅದು
ಅಲ್ಲ?
ಮೊಬೈಲ್ ಕಣ್ಣಲ್ಲೇ ಸಖತ್ತಾಗಿ ಕಾಣಿಸ್ತಿದೆ.
ಅದು ನೋಡು, ಈಗ ನೋಡಿ, ಅದು ನೋಡು.
ಅಣ್ಣ ಸಾಕಾದಾಗ ಬರ್ತಿದೆ ಬ್ರೋ.
ನಮ್ಮೂರ್ ಕಡೆ ಇದು ಜಾಸ್ತಿ, ನವಿಲು ಜಾಸ್ತಿ, ನವಿಲು ನವಿಲು ಹೆಂಗಂದ್ರೆ ಕೋಳಿಗಳ ಜೊತೆ ಇರ್ತದೆ ಅದು. ನಾವು ಏನಾರ ಇದಾಕ್ಬೇಕು ಅಂದ್ರೆ ಇದಾಕೋದು ಕೋಳಿಗಳಿಗೆ ಅದು ಬಂದು ತಿಂತದೆ.
ಏನದು?
ಪಕ್ಷಿ ಸೌಂಡು ಯಾರೋ ಪ್ಲೇ ಪ್ಲೇಯರ್ ಹಾಕೋರು.
ಹಿಂಗೆ ಬರ ವ್ಯವಸ್ಥೆ.
ಪ್ರೇಮ್ ಪ್ರೇಮ್ ನೋಡಲ್ಲಿ.
ಅದು ಈಸಿ ಇತ್ತು, ಸಖತ್ ಈಸಿ ಇತ್ತು.
ವ್ಯವಸಾಯ ಜೀವನದಲ್ಲಿ ರಿಸ್ಕ್ ಮಾಡೋಕ್ ಬಾ.
ಯಾವಾಗ ರಿಸ್ಕ್ ತಗೊಂಡು ನಾನು ಪ್ರೇಮು, ನೀವೇ ಆರಾಮಾಗಿ ಬಂದಿದ್ದು.
ರಿಸ್ಕ್ ತಗೊಂಡಿದ್ದು ನಾನು, ಕಾಲು ತಲುಪದಿದ್ರು. ಹೈಟ್ ಇರ್ಬೇಕು ಅಂತ ಹೇಳೋದು ಅದಕ್ಕೆ ಅಲ್ಲ.
ಬಂದಿಲ್ಲ ಬಾರಲ್ಲ. ಕೊಲ್ಲೋಕಿರೋ ಸಚಿನ್ ತೆಂಡೂಲ್ಕರ್ ನೂರು ಸೆಂಚುರಿ ಹೊಡೆದವ್ರಂತೆ.
ಬೇವರ್ಸಿ ನೂರು ಮಕ್ಕಳು ಹುಟ್ಟಿಸ್ತಾನೆ.
ಅಯ್ಯೋ
ಬಿದ್ದು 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 ಬಿದ್ದು.
ಸ್ಲಿಪ್ಪಲ್ಲ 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 ಸ್ಲಿಪ್ಪಲ್ಲ.
ಕಳ್ಳಿ ಗಿಡ ನೋಡು. ಯಾವ್ದಿದು ಬೆಟ್ಟ? ಯಾವುದು?
ಈ ಬೆಟ್ಟ ಹೆಸರು ಮೋಹನ್ ದುರ್ಗ.
ವರುಣ್ ಮೋಹನ್ ದುರ್ಗ.
ಚೆನ್ನಕೇಶ್ವರ ಬೆಟ್ಟ ಅಂತ ಹಾಕು. ವ್ಯವಸಾಯ ಇಳಿಯಕ್ಕೆ ಹೆಂಗೈತೆ? ಈಸಿ ಐತೆ ನೋಡಿ, ಪೊದೆ ಎಲ್ಲ ಇಲ್ಲ, ಹಂಗೆ ಹೋಗೋಣ.
ಹೂಲು ಸುಮ್ಮನೆ ಮೈಯೆಲ್ಲ ಕಳಿಸ್ತೈತೆ, ನನ್ನ ಮೈಯೆಲ್ಲ ಕಳಿಸ್ಬಿಡ್ತು.
ಏ ವರುಣಿಗೆ ಪೊದೆ ಅಂದ್ರೆ ಇಷ್ಟ. ಹೇಗೂ ವ್ಯಾಲೆಂಟೈನ್ಸ್ ಡೇ ಅಲ್ಲ,
ಯಾರೋ ಒಂದು ಹಾಕಿದ್ರಪ್ಪ ಸ್ಟೇಟಸ್ಸು, ಊರ್ ಕಡೆಗಳಲ್ಲೆಲ್ಲ ಯಾರೋ ಊರ್ ಕಡೆಯಲ್ಲಿ ಪೊದೆಗಳೆಲ್ಲ ತೆಗಿತಿದ್ದಾರೆ ಅಂತ, ಫೆಬ್ರವರಿ ಫೋರ್ಟೀನ್ ಬಂತು ಅಂತ.
ಪೊದೆ ಬೇಕಿದ್ರೆ ಇಲ್ಲಿ ಬನ್ನಿ ಮೋಹನ್ ದುರ್ಗ ಬೆಟ್ಟಕ್ಕೆ.
ಮೋಹನ್ ದುರ್ಗ ಬೆಟ್ಟಕ್ಕೆ ಬನ್ನಿ, ಮಜಾ ಮಾಡಿ.
ಅದೇನು ನವಿಲ ಕೂಗಿರೋದು ಅಲ್ಲ, ಯಾರೋ ಸ್ಪೀಕರ್
ಹಾ ಆಯ್ತು ಬಿಡು, ಅಲ್ಲಿ ಬ್ಯಾಕ್ ಸೈಡ್ ಹೋಗಿದ್ ನಾವಿಲ್ಲ,
ಎಲ್ಲ ಸ್ಪೀಕರ್ ಹಾಕಿದ್ದಾರೆ.
ನವಿಲ್ ಅನ್ಕೊಂಡ್ ರೆಕಾರ್ಡ್ ಮಾಡ್ಕೊಂಡು ಇಟ್ಟಿದ್ವಿ. ಅದ್ ನೋಡಿ ಇಲ್ಲಿ ಕೇಳಿಸ್ಕೊ.
ನಾವಿಲ್ಲ ಅನ್ಕೋಗಲ್ಲ.
ಅದು ಯಾಕೆ ರೆಕಾರ್ಡಿಂಗ್ಸ್ ಹಾಕಿರೋದು?
ಪಕ್ಷಿಗಳಿಗೆಲ್ಲ ಓಡಾಡ
welcome.
ಹ್ಞೂ ಅದೇ ಬಂತು.
ನಾವಿಲ್ಲಿ ಕೆತ್ತದು ಬೇಡವಾ ಶಾಸನ?
ಬೇಕಾದ್ರೆ ಮೋಹನ್ ವೆಟ್ಸ್ ಅಂತ ಬರ್ತದ ಬಾ, ಯಾರು ಬರ್ತಾರೋ ಆಮೇಲೆ ಬಂದ್ ಬಂದವರು ಆಯ್ತು.
ಒಂದು
ನಿಮ್ದು ಪ್ರೀ ವೆಡ್ಡಿಂಗ್ ಶೂಟ್ ಇಲ್ಲ ಅಲ್ಲ ಮೋಹನ್?
ಓ ಬೆಟ್ಟ ಅದೇ ಪ್ರಿವೇಟ್ ಶೂಟು.
ಹೇಗೂ ಜೂನಲ್ಲಿ ಬರಬೇಕು ಪ್ರೀ ವೆಡ್ಡಿಂಗ್ ಶೂಟಿಗೆ.
ಮೋಹನ್ ಬೆಟ್ಟ ಮೇಲೆ ಹತ್ಬಿಟ್ಟು ಹಿಂಗ್ ಕೈ ಕೊಡ್ತಿರೋದು.
ಹ್ಞೂ ಕೈ ಕೊಡ್ತಿರೋದು, ಆಮೇಲೆ ಅದು ಇದು ಸನ್ಸೆಟ್ ತೋರಿಸ್ತಿರೋದು, ಹಿಂಗೆ ಟ್ರೀ ಮೇಲೆ ಕೂತಿರೋದು ಸೆಂಟ್ರಲ್ಲಿ.
ಮೋಹನ ಮತ್ತೆ ಅವ್ರ ಹುಡುಗಿ ಹಿಂಗ್ ನಿಂತಿರೋದು ಸೆಂಟ್ರಲ್ ಸನ್ಸೆಟ್.
ಫೋಟೋಗ್ರಾಫರ್ ಅವರಣ ಹಿಂದೆಗಡೆ ಇವನು ಛತ್ರಿ ಹಿಡ್ಕೊಳೋದು ಗುರು.
ಓ ಲೆಫ್ಟ್ ಲೆಫ್ಟ್ ಸೈಡ್ ಬೀಳಿ, ರೈಟ್ ಸೈಡ್ ಬೀಳ್ಬೇಡಿ.
ಇದಕ್ಕೆ ಬಿದ್ದರೆ
ಏನಿಲ್ಲ, ಸ್ವಲ್ಪ ಮಜಾ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ.
ಕಳ್ಳಿ ಗಿಡ ಅಲ್ಲ.
ಹ್ಮ್
ಬರ
ಯಾವತ್ತಿದ್ರು ಜೂಡಿಯೋ ಚಪ್ಪಲಿ ಈ ಥರ ಟ್ರೆಕ್ಕಿಂಗ್ ಇರೋಕೆ ಹಾಕಬಾರ್ದು ಅಂತ ನಂಗೆ ಇವತ್ತು ಗೊತ್ತಾಯ್ತು.
ಬ್ರೋ, ಟ್ರಕ್ಕಿಂಗ್ ಇರೋ ಚಪ್ಲಿನೇ ಹಾಕ್ಬಾರ್ದು ಬ್ರೋ ನೀವು.
ಬಿಡೋಣ, ನಿಧಾನಕ್ಕೆ ಬನ್ನಿ.
ವರುಣ ಶೂ ಆದ್ರೂ ತಗೊಂಡು ಬರೋದಲ್ಲ.
ಹೋ ಏ ಫಸ್ಟ್ ತಗೊಂಡೋಗಪ್ಪ, ಮನೆಗೆ ಬಂದ್ಬಿಡ್ತೀನಿ.
ಇನ್ನ ಕೊಟ್ಟಿಲ್ವಾ?
ನಾನು ಊರಲ್ಲಿದ್ದೆ ಇಷ್ಟು ದಿನ, ನೀನೇ ಬಂದಿದ್ದಲ್ಲ.
ಅವ್ನು ನನ್ನ ಮಗ ಇವತ್ತು ಬರ್ತಾ ಇದ್ದಿಲ್ಲ, ಊರಲ್ಲೇ ಇರ್ತಾ ಇದ್ದ ಕಳ್ಳನ ಮಗ. ಹೆಂಗ ಬಂದ್ಬಿಟ್ಟ.
ದೇವ್ರೇ.
ಎಷ್ಟು ಕ್ರಾಸ್ ಆಗಿ ಎಳಿ
ಓ ಬಿದ್ದೆ ಬಿದ್ದೆ,
ನೋಡಿ, ಹಿಂಗೆ ಎಳಿಬಾರ್ದು, ಹಂಗೆ ಎಳಿಬಾರ್ದು.
ಬಂಡೆಲ್ಲ ಪುಡಿ ಪುಡಿ ಆಡಿತ್ತು ನಾನು ಬಿದ್ರೆ ಇಲ್ಲಿ.
ಅವಾಗ ಗ್ರಿಪ್ ಸಿಗುತ್ತೆ. ನಾನು ಇಷ್ಟು ಜಾರ್ತಿರೋ ಸ್ಲಿಪ್ಪರಲ್ಲೇ ಹಿಂಗೆ ಎಳಿತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊ.
ಸಾಕಿದೆ.